ಉಪರಾಷ್ಟ್ರಪತಿಗಳು ಇತಿಹಾಸವನ್ನ ಕೆಟ್ಟ ರೀತಿಯಲ್ಲಿ ತನ್ನ ಮೂಲಕ ಚಿತ್ರಿಸ್ತಾ ಇದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಉಪರಾಷ್ಟ್ರಪತಿಗಳು ಏನನ್ನ ಆಡಬಾರದಿತ್ತೋ ಆ ಮಾತುಗಳನ್ನ ಆಡುವ ಮೂಲಕ ಆಳುವ ಪಕ್ಷಕ್ಕೆ ಜೋತು ಬಿದ್ದ ಹಾಗೆ ಕಾಣ್ತಾ ಇದೆ. ಯಾವುದೇ ರೀತಿಯಲ್ಲಿ ಅದು ಕಾನೂನು ಮಾಡುವಂಥದ್ದಿರಬಹುದು, ಯಾವುದೇ ಹೆಜ್ಜೆಗಳನ್ನು ಇಡುವಂಥದ್ದಿರಬಹುದು, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅನ್ನುವಂಥ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ elected M Ps are ultimate masters. ಹಾಗಾದರೆ ಪಾರ್ಲಿಮೆಂಟು ಅನ್ ಅಲ್ಟಿಮೇಟೋ ಅಥವಾ ಸುಪ್ರೀಂ ಕೋರ್ಟ್ ಅಲ್ಟಿಮೇಟೋ? ಸುಪ್ರೀಂ ಕೋರ್ಟಿಗೆ ಪ್ರಥಮ ಪ್ರಜೆಗೆ ನಿರ್ದೇಶಿಸುವಂತ ಯಾವುದಾದರೂ ಅವಕಾಶ, ಸಾಧ್ಯತೆ ಸಾಂವಿಧಾನಿಕವಾಗಿ ಇದೆಯೇ? ಈ ಎಲ್ಲ ಚರ್ಚೆ ಇವತ್ತು ರಾಷ್ಟ್ರೀಯವಾಗಿ ನಡೀತಾ ಇದೆ. ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಸಂವಿಧಾನದ ಮೇಲೆ ಒಂದು ಅತ್ಯಾಚಾರ ನಡೀತಲ್ಲ, ಸಂವಿಧಾನವನ್ನ ಬರ್ಖಾಸ್ತುಗೊಳಿಸುವಂತ ಕೆಲಸ ನಡೀತಲ್ಲ, ಲಕ್ಷ ಲಕ್ಷ ಜನರನ್ನ ಮಾರಣ ಹೋಮ ಮಾಡುವಂತ ಕೆಲಸ ನಡೀತಲ್ಲ, ಇಡೀ ದೇಶದಲ್ಲಿ ರಕ್ತಪಾತವನ್ನ ಸರ್ಕಾರಿ ಪ್ರಾಯೋಜಿತ ವ್ಯವಸ್ಥೆ ನಡೀತಲ್ಲ ನಡೆಸ್ತಲ್ಲ, ಆವಾಗ ಸುಪ್ರೀಂ ಕೋರ್ಟ್ ಏನ್ ಮಾಡಿತ್ತು? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಮತ್ತೆ ಜಗದೀಪ್ ಧನ್ಕರ್ ಉಪರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟಿನ ಸೂಪರ್ ಪವರ್ ಬಗ್ಗೆ, ಸೂಪರ್ ಪಾರ್ಲಿಮೆಂಟ್ ಆಗಿ ಅದು ವರ್ತಿಸ್ತಾ ಇರುವ ವರ್ತನೆಯ ಬಗ್ಗೆ ತನ್ನ ವಾಗ್ದಾಳಿಯನ್ನ ಬಹಳ ಗಟ್ಟಿಯಾಗಿ ಮುಂದುವರಿಸಿದ್ದಾರೆ. ಈಗಾಗಲೇ ಕಾಂಗ್ರೆಸ್ ಮತ್ತು ಇಂಡಿ ಕೂಟ ಇಂಥ ಒಬ್ಬ ವಿ ಪಿಯನ್ನ ನಾವು ನೋಡಿಲ್ಲ. ಉಪರಾಷ್ಟ್ರಪತಿಗಳು ಇತಿಹಾಸವನ್ನ ಕೆಟ್ಟ ರೀತಿಯಲ್ಲಿ ತನ್ನ ಮೂಲಕ ಚಿತ್ರಿಸ್ತಾ ಇದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಉಪರಾಷ್ಟ್ರಪತಿಗಳು ಏನನ್ನ ಆಡಬಾರದಿತ್ತೋ ಆ ಮಾತುಗಳನ್ನು ಆಡುವ ಮೂಲಕ ಆಳುವ ಪಕ್ಷಕ್ಕೆ ಜೋತು ಬಿದ್ದ ಹಾಗೆ ಕಾಣ್ತಾ ಇದೆ. ಇದು ಅತ್ಯಂತ ನಾಚಿಕೆಗೇಡು, ಅವರು ರಾಜೀನಾಮೆ ಕೊಡಬೇಕು, ಆ ರೀತಿ ಈ ರೀತಿ ಎಲ್ಲ ಚರ್ಚೆಗಳು ನಡೀತಾ ಇದೆ. ನಿಶಿಕಾಂತ್ ದುಬೆ ಅವರು ಸುಪ್ರೀಂ ಕೋರ್ಟೇ ಅಂತಿಮ ಅಂತಾದರೆ ಪಾರ್ಲಿಮೆಂಟನ್ನು ಮುಚ್ಚಿ, ಅದರ ಅಗತ್ಯ ಇಲ್ಲ ಅಂತ ಹೇಳಿದ್ದನ್ನು ನ್ಯಾಯಾಂಗ ನಿಂದನೆ ಅನ್ನುವ ನೆಪದಲ್ಲಿ ನ್ಯಾಯಾಂಗ ನಿಂದನೆ ಅನ್ನುವಂಥ ಒಂದು ಅಸ್ತ್ರವನ್ನು ಮುಂದಿಟ್ಟುಕೊಂಡು ಸುಪ್ರೀಂ ಕೋರ್ಟ್ಗೆ ಹೋದರೆ ಅಟಾರ್ನಿ ಜನರಲ್ ಅವರನ್ನು ನೀವು ಮೊದಲು ಸಂಪರ್ಕಿಸಿ, ನಾವಿದಕ್ಕೆ ನೇರವಾಗಿ ಏನನ್ನೂ ತೀರ್ಮಾನ ತೆಗೆದುಕೊಳ್ಳಿಕ್ಕೋ ಅರ್ಜಿಯನ್ನು ಸ್ವೀಕರಿಸಲಿಕ್ಕೋ ಆಗೋದಿಲ್ಲ.
ಅನ್ನುವಂಥ ಒಂದು ನಿಲುವನ್ನು ಸುಪ್ರೀಂ ಕೋರ್ಟ್ ಹೊಂದಿದ್ದನ್ನು ನೀವು ಗಮನಿಸಿದ್ದೀರಿ. ಕಳೆದ ವಿಡಿಯೋದಲ್ಲಿ ಅದರ ಬಗ್ಗೆ ಮಾತಾಡಿದ್ದೇವೆ. ಪಶ್ಚಿಮ ಬಂಗಾಳಕ್ಕೆ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಲಿಕ್ಕೆ ರಾಷ್ಟ್ರಪತಿಗಳಿಗೆ ನಿರ್ದೇಶನ ಕೊಡಬೇಕು ಅನ್ನುವಂಥ ಅರ್ಜಿಗೂ ಬಿ ಆರ್ ಗವಾಯಿಗಳು ಹೇಳಿದರು, ಈಗಾಗಲೇ ನಮ್ಮ ಮಧ್ಯೆ ಶಾಸಕಾಂಗದ ಮಧ್ಯೆ ಬಹಳ ದೊಡ್ಡ ತಿಕ್ಕಾಟ ನಡೀತಾ ಇದೆ, ನಾವು ನಮ್ಮಿಂದ ಈಗಲೂ ರಾಷ್ಟ್ರಪತಿಗಳಿಗೆ ಮತ್ತೆ ನಿರ್ದೇಶನವನ್ನ ನೀವು ಬಯಸ್ತಾ ಇದ್ದೀರಾ ಅನ್ನುವಂಥ ಮಾತನ್ನು ಆಡಿದರು. ಈ ಎಲ್ಲ ವಾತಾವರಣ, ಈ ಎಲ್ಲ ವಾಗ್ಯುದ್ಧ, ಈ ಎಲ್ಲ ಸಂಘರ್ಷಗಳ ಮಧ್ಯೆ ದೆಹಲಿಯ ವಿಶ್ವವಿದ್ಯಾನಿಲಯದ ಕಾನೂನು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದಂಥ ಜಗದೀಪ್ ಧನ್ಕರ್ ಯಾವುದೇ ರೀತಿಯಲ್ಲೂ ಯಾವುದೇ ಸಂದರ್ಭದಲ್ಲೂ ಪಾರ್ಲಿಮೆಂಟ್ಗಿಂತ ಇನ್ನೊಂದು ಸೂಪರ್ ಪವರ್ ಮತ್ತು ವ್ಯವಸ್ಥೆ ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಅಲ್ಟಿಮೇಟ್ ಪವರ್, ಪಾರ್ಲಿಮೆಂಟೇ ಸರ್ವೋತ್ತಮ. ರಾಷ್ಟ್ರಪತಿಯವರಿಗೆ ಯಾರೂ ನಿರ್ದೇಶನ ಕೊಡುವಂಥ ಯಾವ ವ್ಯವಸ್ಥೆಯೂ ಪ್ರಜಾಪ್ರಭುತ್ವದಲ್ಲಿಲ್ಲ. ಅದರ ಜೊತೆಗೆ ಈ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ತಮ್ಮ ಪ್ರಾತಿನಿಧಿಕವಾದಂಥ ನೆಲೆಯಲ್ಲಿ ಆರಿಸಿ ಏನು ಕಳಿಸ್ತಾರೆ ಚುನಾವಣೆ ಮೂಲಕ, ಅಮೂಲ್ಯವಾದಂಥ ಮತದಾನದ ಮೂಲಕ, ಆ ಆಯ್ಕೆಯಾಗಿ ಬಂದಂಥ ಎಂ ಪಿಗಳೇ they are ultimate masters ಅನ್ನುವಂಥ ಶಬ್ದವನ್ನು ಬಳಸಿದ್ದಾರೆ. ಯಾವುದೇ ರೀತಿಯಲ್ಲಿ ಅದು ಕಾನೂನು ಮಾಡುವಂಥದ್ದಿರ್ಬೋದು, ಯಾವುದೇ ಹೆಜ್ಜೆಗಳನ್ನು ಇಡುವಂಥದ್ದಿರ್ಬೋದು, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅನ್ನುವಂಥ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ elected M Ps are ultimate masters ಅನ್ನುವಂಥ ಉಲ್ಲೇಖವನ್ನು ಮಾಡ್ತಾ ಬಹಳ ಗಟ್ಟಿಯಾಗಿ ಅವರು ಮತ್ತೆ ತನ್ನ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇರುವಂಥ ಪ್ರತಿಪಕ್ಷಕ್ಕೆ ಇರ್ಬೋದು ಅಥವಾ ನ್ಯಾಯಾಂಗ ಅನ್ನುವ ಕಾರಣಕ್ಕಾಗಿ ಆ ಒಂದು ವ್ಯವಸ್ಥೆಯ ಬಗ್ಗೆ ಚರ್ಚೆಯೇ, ಸಂವಾದವೇ, ಪ್ರಶ್ನೆಗಳೇ ಉದ್ಭವಿಸಬಾರದು ಅನ್ನುವಂಥದ್ದು ಪ್ರಜಾಪ್ರಭುತ್ವದ ನಿಯಮವೇ ಅಲ್ಲ ಅನ್ನುವಂಥ ಮಾತನ್ನು ಆಡಿದ್ದಾರೆ. ಹಾಗಾದರೆ ಜಗದೀಪ್ ಧನ್ಕರ್ ಮತ್ತೆ ಹೊಸ ಹೊಸ ಮಿಸೈಲ್ಗಳನ್ನು, ಕ್ಷಿಪಣಿಗಳನ್ನು ಈ ವಿಷಯದ ಮೇಲೆ ಬಿಡ್ತಾ ಇರುವುದರ ಹಿಂದೆ ಏನಿದೆ, ಅವರು ಸಮಗ್ರವಾಗಿ ಹೇಳಿದ್ದೇನು, ಅವೆಲ್ಲವನ್ನ ವಿವರವಾಗಿ ಮಾತಾಡೋಣ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಿ. ಕಾನೂನು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡ್ತಾ ಇರುವಂಥ ಸಂದರ್ಭದಲ್ಲಿ ಜಗದೀಪ್ ಧನ್ಕರ್ ಈಗಾಗಲೇ ನೀವು ಗಮನಿಸಿದ್ದೀರಿ, ನ್ಯಾಯಾಂಗದ ವಿಷಯದಲ್ಲಿ ಇರಬಹುದಾದಂಥ article one forty two, ಇನ್ನು ರಾಷ್ಟ್ರಪತಿಯವರ ಆತ್ಯಂತಿಕ ಅಧಿಕಾರ ಮತ್ತು ಹಕ್ಕು ಬಾಧ್ಯತೆಗಳಲ್ಲಿ ಗಳಿಗೆ ಮೀಸಲಾಗಿದ್ದಂಥ ಆರ್ಟಿಕಲ್ ಒನ್ ಸಿಕ್ಸ್ಟಿ ಟೂ ಇವೆಲ್ಲವನ್ನ ಉಲ್ಲೇಖಿಸಿ ಅದರ ಮೇಲೆ ಬೃಹತ್ತಾದಂಥ ಚರ್ಚೆ ನಡೀತಾ ಇದೆ. ಹಾಗಾದರೆ ಪಾರ್ಲಿಮೆಂಟು ಅನ್ ಅಲ್ಟಿಮೇಟೋ ಅಥವಾ ಸುಪ್ರೀಂ ಕೋರ್ಟ್ ಅಲ್ಟಿಮೇಟೋ? ಸುಪ್ರೀಂ ಕೋರ್ಟಿಗೆ ಪ್ರಥಮ ಪ್ರಜೆಗೆ ನಿರ್ದೇಶಿಸುವಂಥ ಯಾವುದಾದರೂ ಅವಕಾಶ, ಸಾಧ್ಯತೆ ಸಾಂವಿಧಾನಿಕವಾಗಿ ಇದೆಯೇ? ಈ ಎಲ್ಲ ಚರ್ಚೆ ಇವತ್ತು ರಾಷ್ಟ್ರೀಯವಾಗಿ ನಡೀತಾ ಇದೆ. ಎಲ್ಲೋ ಒಂದು ಕಡೆ ಸುಪ್ರೀಂ ಕೋರ್ಟ್ ಅದು ಬಂಗಾಳದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರಬೇಕು ಅನ್ನುವಂಥ ಅರ್ಜಿ ಇರಬಹುದು, ನಿಶಿಕಾಂತ್ ದುಬೆ ಅವರ ನ್ಯಾಯಾಂಗ ನಿಂದನೆಯ ಅರ್ಜಿ ಇರಬಹುದು. ಈ ಎರಡೂ ಸಂದರ್ಭದಲ್ಲಿ ವರ್ತಿಸಿದ ವರ್ತನೆಯನ್ನು ಗಮನಿಸಿದರೆ ಈ ಚರ್ಚೆಯ ಬಿಸಿ ಸುಪ್ರೀಂ ಕೋರ್ಟಿಗೂ ತಟ್ಟಿದೆ, ನೋ ಡೌಟ್. ಆದ್ರಿಂದಲೇ ಅವರು ಯಾವುದೇ ರೀತಿಯ ಖಡಕ್ಕಾದಂಥ ಕರಾರುವಕ್ಕಾದಂಥ ನಿರ್ಣಯಕ್ಕೆ ಬರಲಿಕ್ಕೆ ಆಗ್ತಾ ಇಲ್ಲ. ಹಾಗೆಯೇ ಜಗದೀಪ್ ಧನ್ಕರ್ ಬಗ್ಗೆ ಅತ್ಯಂತ ಅವಾಚ್ಯವಾಗಿ ಏನು ಪ್ರತಿಕ್ರಿಯಿಸ್ತಾ ಇದ್ದಾರೆ ಕಾಂಗ್ರೆಸ್ಸಿಗರು ಮತ್ತು ಇಂಡಿಕೂಟ, ಅದಕ್ಕೆ ಎಳ್ಳಷ್ಟು ಸೊಪ್ಪಾಕದೇನೆ ಜಗದೀಪ್ ಧನ್ಕರ್, ನಾನು ಈಗಾಗಲೇ ಹೇಳಿದ ಹಾಗೆ ಅವರು ಸುಪ್ರೀಂ ಕೋರ್ಟಿನ ಸರ್ವೋಚ್ಚ ಒಂದು ನ್ಯಾಯಾಲಯದಲ್ಲಿ ಅದ್ಭುತವಾದಂಥ ಮೇಧಾವಿತನದಲ್ಲಿ ವಕೀಲಿಕೆಯನ್ನು ಮಾಡಿದವರು, ಉಪರಾಷ್ಟ್ರಪತಿಗಳು, ಕಾನೂನನ್ನು ಅರಿದು ಕುಡಿದವರು ಅವರು. ಅವ್ರು ಹೇಳ್ತಾರೆ, ಈ ದೇಶದ ಪ್ರಜಾಪ್ರಭುತ್ವದ ಒಂದು ಭದ್ರವಾದಂಥ ನೆಲೆ, ಮಾರ್ಗದರ್ಶನದ ಒಂದು ಮಹಾ ಸಂಪತ್ತು ಅಂತ ನಾವೇನು ಭಾವಿಸ್ತೇವೆ, ಅಂಥ ಸಂವಿಧಾನದಲ್ಲಿ ಸಂಸತ್ತನ್ನ ಮೀರಿದ ಒಂದು ಉಚ್ಚ ವ್ಯವಸ್ಥೆ ಇನ್ನೊಂದು ಇದೆ ಅನ್ನೋದರ ಬಗ್ಗೆ ಒಂದೇ ಒಂದು ಅಂಶವೂ ಇಲ್ಲ ಅಂತ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಾಂವಿಧಾನಿಕವಾಗಿ ಯಾವುದು ಅಲ್ಟಿಮೇಟ್ ವ್ಯವಸ್ಥೆ ಅಂತಂದರೆ ಅದು ಪಾರ್ಲಿಮೆಂಟು. ಮತ್ತು ಆ ಪಾರ್ಲಿಮೆಂಟು ಮತ್ತು ಪ್ರಜಾಪ್ರಭುತ್ವ ಸಾಂವಿಧಾನಿಕವಾದಂಥ ಒಟ್ಟು ನಡಾವಳಿಗಳಲ್ಲಿ ರಾಷ್ಟ್ರಪತಿ ಸರ್ವೋಚ್ಚವಾದಂಥ ಒಂದು ಪ್ರಥಮ ಸ್ಥಾನ. ಅವರಿಗೆ ಯಾರೂ ನಿರ್ದೇಶನ ಮಾಡುವಾಗಿಲ್ಲ, ಅವ್ರಿಗೆ ಯಾರೂ ನಿಬಂಧನೆಗಳನ್ನು ಹೇರುವಾಗಿಲ್ಲ, ಕಟ್ಟುಪಾಡನ್ನು ಹೇರುವಾಗಿಲ್ಲ. ಇದು ಸಂವಿಧಾನದ ವಿರೋಧಿಯಾಗತ್ತೆ, ಸಾಂವಿಧಾನಿಕ ಅರಾಜಕತೆಯನ್ನು ಹುಟ್ಟುಹಾಕ್ತದೆ. ಅದರ ಜೊತೆಗೆ ಬಹಳ ಅದ್ಭುತವಾದಂಥ ಒಂದು ಆರ್ಗ್ಯುಮೆಂಟನ್ನು ಜಗದೀಪ್ ಧನ್ಕರ್ ಇಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಇಷ್ಟೆಲ್ಲ ಮಾತಾಡ್ತೀರಿ ಸುಪ್ರೀಂ ಕೋರ್ಟಿನ ನೆಲೆಯಲ್ಲಿ, ದೇಶದ ರಾಷ್ಟ್ರಪತಿಗಳಿಗೆ ನಿರ್ಬಂಧನೆಯನ್ನು ಹೇರ್ತೀರಿ ಅಥವಾ ಪ್ರತಿಯೊಂದು ವಿಷಯದಲ್ಲಿ ಮೂಗು ತೂರಿಸ್ತೀರಿ. ಅಂಥವರಿಗೆ ನಾನೊಂದು ಪ್ರಶ್ನೆಯನ್ನು ಕೇಳ್ತೇನೆ. ಏನು ಅಂತಂದರೆ, ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಸಂವಿಧಾನದ ಮೇಲೆ ಒಂದು ಅತ್ಯಾಚಾರ ನಡೀತಲ್ಲ, ಸಂವಿಧಾನವನ್ನು ಬರ್ಖಾಸ್ತುಗೊಳಿಸುವಂಥ ಕೆಲಸ ನಡೀತಲ್ಲ, ಲಕ್ಷ ಲಕ್ಷ ಜನರನ್ನ ಮಾರಣ ಹೋಮ ಮಾಡುವಂಥ ಕೆಲಸ ನಡೀತಲ್ಲ, ಇಡೀ ದೇಶದಲ್ಲಿ ರಕ್ತಪಾತವನ್ನ ಸರ್ಕಾರಿ ಪ್ರಾಯೋಜಿತ ವ್ಯವಸ್ಥೆ ನಡೀತಲ್ಲ ನಡೆಸ್ತಲ್ಲ, ಆವಾಗ ಸುಪ್ರೀಂ ಕೋರ್ಟ್ ಏನು ಮಾಡಿತ್ತು? ಒಂಬತ್ತು ಹೈಕೋರ್ಟ್ಗಳು ಹೇಳಿದ್ವು, ಇದು ಜನರ ಹಕ್ಕು ಬಾಧ್ಯತೆಗಳ ಮೇಲಿನ ಪ್ರಹಾರ, ಎಮರ್ಜೆನ್ಸಿ ಕೂಡದು, ಇಂಪಾಸಿಬಲ್, ಸಾಧ್ಯವೇ ಇಲ್ಲ ಅಂತ ಹೇಳಿದಾಗಲೂ ಕೂಡ ಸುಪ್ರೀಂ ಕೋರ್ಟ್ ಎಮರ್ಜೆನ್ಸಿಗೆ ಪೂರಕವಾದಂಥ ರೂಲಿಂಗನ್ನು ಕೊಟ್ಟಿತ್ತಲ್ಲ, ಯಾಕೆ? ಆವಾಗ ಸುಪ್ರೀಂ ಕೋರ್ಟಿಗೆ ಯಾಕೆ ಈ ದೇಶದ ಈ ಜನರ ಈ ವ್ಯವಸ್ಥೆಯ ಬಗ್ಗೆ ಕಾಳಜಿ ಇರಲಿಲ್ವೇ? ಹಾಗಾದರೆ ಇದಕ್ಕೆ ಏನಂತೀರಿ? ಇಡೀ ಜನರ ಹಕ್ಕು ಬಾಧ್ಯತೆಗಳನ್ನು ದಮನ ಮಾಡಲಾಯಿತು, ಸಂವಿಧಾನವನ್ನು ಸಂಪೂರ್ಣವಾಗಿ ಬರ್ಬರವಾಗಿ ಹತ್ಯೆ ಮಾಡಲಾಯಿತು, ಸರ್ವಾಧಿಕಾರವನ್ನು ಹೇರಲಾಯಿತು. ಇಂಥ ವ್ಯವಸ್ಥೆಯಲ್ಲಿ ಬಂತಲ್ಲ. ಎಪ್ಪತ್ತೇಳರಲ್ಲಿ ಕೊನೆಗೆ ಎಮರ್ಜೆನ್ಸಿಗೆ ಹೊಣೆಗಾರಿಕೆಯನ್ನು ಇಂದಿರಾ ಗಾಂಧಿಯವರನ್ನು ಮಾಡಲಾಯಿತು. ಆದರೆ ಎಪ್ಪತ್ತೈದರಲ್ಲಿ ಏನು ಮಾಡಿದ್ರಿ? ಸುಪ್ರೀಂ ಕೋರ್ಟ್ ಏನು ಮಾಡಿತು? ಇದು ಸರಿಯಾ? ಈ ಮಾತನ್ನ ಜಗದೀಪ್ ಧನ್ಕರ್ ಹೇಳಿದರು. ಪ್ರಾಯಶಃ ನನಗನ್ನಿಸ್ತದೆ ಇವತ್ತು ಜಗದೀಪ್ ಧನ್ಕರ್ ಇರ್ಬೋದು, ನಿಶಿಕಾಂತ್ ದುಬೆ ಇರ್ಬೋದು, ಬಂಗಾಳದ ಶಾಸಕರಾಗಿರ್ಬೋದು, ಇವತ್ತೇನು ಸುಪ್ರೀಂ ಕೋರ್ಟಿನ ಈ ಸೂಪರ್ ಪವರ್ ಮತ್ತು ಸೂಪರ್ ಪಾರ್ಲಿಮೆಂಟ್ ಆಗಿ ವರ್ತಿಸ್ತಾ ಇರುವಂಥ ರೀತಿಗೆ ಪ್ರಥಮ ಪ್ರಜೆ ರಾಷ್ಟ್ರಪತಿಯವರಿಗೇನೆ ಒಂದು ನಿರ್ಬಂಧನೆಯನ್ನು ಹೇರುವಂಥ ಈ ನಿರ್ಧಾರಕ್ಕೆ ವಿರುದ್ಧವಾಗಿ ಗುಡುಗಿದ್ರು, ಮಾತಾಡಿದರು, ಅದರ ಬಗ್ಗೆ ಒಂದು ಚರ್ಚೆ ಸಂವಾದಕ್ಕೆ ಎಡೆ ಕೊಟ್ಟರು. ಆದರೆ ಇದು ಹೊಸತೇನೂ ಅಲ್ಲ. ಇವತ್ತು ಕಾಂಗ್ರೆಸ್ ಏನು ಇವರೆಲ್ಲ ದೇಶದ್ರೋಹಿಗಳು, ಸಂವಿಧಾನ ದ್ರೋಹಿಗಳು, ಪ್ರಜಾಪ್ರಭುತ್ವದ ದ್ರೋಹಿಗಳು ಅಂತೆಲ್ಲ ಚಿತ್ರಿಸ್ತಾ ಇದ್ದಾರಲ್ಲ, ಅದೇ ಇದೇ ಇಂದಿರಾ ಗಾಂಧಿಯವರು ಎಪ್ಪತ್ತರ ದಶಕದಲ್ಲಿ ಸುಪ್ರೀಂ ಕೋರ್ಟಿನ ವಿರುದ್ಧ ಆಡಿದ ಮಾತುಗಳ ಆ ವಿಡಿಯೋ ಇವತ್ತು ವೈರಲ್ ಆಗ್ತಾ ಇದೆ. ಅವರು ಹೇಳಿದರು, ಚುನಾವಣೆ ಯಾಕೆ, ಮತದಾನ ಯಾಕೆ, ಇದೆಲ್ಲವನ್ನ ಬರ್ಖಾಸ್ತುಗೊಳಿಸ್ಬಿಡೋಣ, ಪಾರ್ಲಿಮೆಂಟನ್ನು ಮುಚ್ಚೋಣ ಅನ್ನುವಂಥ ರೀತಿಯಲ್ಲೇ ಅವರು ಆಕ್ರೋಶಭರಿತವಾಗಿ ಮಾತಾಡಿದರು. ಅಂದರೆ ಯಾವಾಗಲೂ ದೇಶದ ಒಂದು ಪ್ರಜಾಪ್ರಭುತ್ವದ ನೆಲೆಯಲ್ಲಿ, ಸಾಂವಿಧಾನಿಕ ನೆಲೆಯಲ್ಲಿ ಅದನ್ನು ಮೀರಿದ ಒಂದು ಅರಾಜಕತೆಗೆ ಯಾವುದೋ ಒಂದು ಶಕ್ತಿ ಕಾರಣವಾಗತ್ತೆ ಅಂತ ಆದರೆ ಅದರ ವಿರುದ್ಧ ಪಕ್ಷಾತೀತವಾಗಿ ಒಟ್ಟಾಗಿ ನಿಂತು ಅದನ್ನು ಪರಾಮರ್ಶೆಗೆ ಒಡ್ಡಬೇಕು, ಅದನ್ನು ವಿರೋಧಿಸಬೇಕು. ಮತ್ತು ಕೊನೆಗೂ ಜನತಂತ್ರದ ದೇಗುಲದಲ್ಲಿ ಮುಕುಟಪ್ರಾಯವಾದದ್ದು ಯಾವುದು ಅಂತಂದ್ರೆ ಅದು ಪಾರ್ಲಿಮೆಂಟು.
ಆ ಪಾರ್ಲಿಮೆಂಟಿಗೆ ಒಂದು ಶಿಖರಪ್ರಾಯ ಏನು ಅಂತಂದರೆ ಅದು ರಾಷ್ಟ್ರಪತಿಗಳು. ಈ ಒಂದು ಅಲ್ಟಿಮೇಟಮ್ಗೆ ನಾವು ಬರಲೇಬೇಕಾಗತ್ತೆ ಹೊರತು ನಾವು ಇವತ್ತು ಆಡಳಿತದಲ್ಲಿಲ್ಲ, ಎನ್ ಡಿ ಎ ಆಡಳಿತದಲ್ಲಿದೆ, ಆದ್ದರಿಂದ ನಾವು ಅದನ್ನು ಸುಪ್ರೀಂ ಕೋರ್ಟಿನ ನಿಲುವನ್ನು ನಾವು ಪ್ರತಿಪಾದಿಸ್ತೇವೆ, ಬೆಂಬಲಿಸ್ತೇವೆ, ಜಗದೀಪ್ ಧನ್ಕರ್ ಅಥವಾ ದುಬೆ ಇಂಥವರ ಮಾತನ್ನು ನಾವು ವಿರೋಧಿಸ್ತೇವೆ, ಈ ಥರದ ಲೆಕ್ಕಾಚಾರ ಹಾಕುವಂಥ ರಾಜಕೀಯದ ಪಟುತ್ವ ಇದೆಯಲ್ಲ, ಅದು ಪ್ರಜಾಪ್ರಭುತ್ವಕ್ಕೆ ಮಾರಕ. ಇದೇ ರೀತಿ ಮುಂದುವರೆದ್ರೆ ಪಾಕಿಸ್ತಾನದಲ್ಲಿದ್ದಂಥ ಅರಾಜಕತೆಯೇ ಇಲ್ಲಿ ಬರ್ತದೆ. ಅದನ್ನೇ ಜಗದೀಪ್ ಧನ್ಕರ್ ಅಂತವರು ಯಾಕೆ ಇಷ್ಟು ಗಟ್ಟಿಯಾಗಿ ಮಾತಾಡ್ತಾರೆ ಅಂತಂದರೆ, ಸಾಂವಿಧಾನಿಕವಾದ ವಿರೋಧದ ನಡೆ ಸುಪ್ರೀಂ ಕೋರ್ಟ್ ಇಟ್ಟದ್ದು. ಸಂವಿಧಾನಾತ್ಮಕವಾಗಿ ರಾಷ್ಟ್ರಪತಿಗಳಿಗೆ ಯಾವುದೇ ರೀತಿಯ ರೂಲಿಂಗನ್ನು, ನಿರ್ದೇಶನವನ್ನು ಅಥವಾ ನಿರ್ಬಂಧವನ್ನು ಹೇರುವ ಹಾಗೆ ಇಲ್ಲ. ಯಾಕೆಂತಂದರೆ ಕಾನೂನಾತ್ಮಕವಾಗಿ ಅವರೆಲ್ಲವನ್ನ ಮೀರಿದಂಥ ಒಂದು ವಿಶೇಷ ವ್ಯವಸ್ಥೆ ರಾಷ್ಟ್ರಪತಿಗಳಿಗಿದೆ. ಅವೆಲ್ಲವನ್ನೂ ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಈ ವಿಡಿಯೋದಲ್ಲಿ ನಿಮಗೆ ಹೇಳಿಕೊಟ್ಟದ್ದೇನು ಅಂತಂದರೆ, ಪಾರ್ಲಿಮೆಂಟನ್ನು ಮೀರಿದ ಒಂದು ವ್ಯವಸ್ಥೆ ಸಾಂವಿಧಾನಿಕವಾಗಿ ಯಾವುದೂ ಪ್ರಜಾಪ್ರಭುತ್ವದಲ್ಲಿ ಭಾರತದಲ್ಲಿ ಇಲ್ಲ. ಪಾರ್ಲಿಮೆಂಟೇ ಅಂತಿಮ, ಪಾರ್ಲಿಮೆಂಟೇ ಸುಪ್ರೀಮು. ಅಲ್ಲಿ ಆಯ್ಕೆ ಆದಂಥ ಎಂ ಪಿಸ್ಗಳೇ ಅಲ್ಟಿಮೇಟ್ ಮಾಸ್ಟರ್ಸ್. ಇದನ್ನು ಹೇಳುವ ಮೂಲಕ ಜಗದೀಪ್ ಧನ್ಕರ್ ಮತ್ತೊಮ್ಮೆ ಸುಪ್ರೀಂ ಕೋರ್ಟಿನ ಒಟ್ಟು ನಿರ್ಣಯವನ್ನು ಖಂಡಿಸಿದ್ದಾರೆ. ಮತ್ತು ಸಾಂವಿಧಾನಿಕವಾಗಿ ಇದು ಒಂದು ಅಪ್ರಬುದ್ಧವಾದಂಥ ಹೆಜ್ಜೆ ಮತ್ತು ಸಂವಿಧಾನ ವಿರೋಧವಾದಂಥ ಹೆಜ್ಜೆ, ಪ್ರಜಾಪ್ರಭುತ್ವದ ವಿರೋಧವಾದಂಥ ಹೆಜ್ಜೆ. ಇಂಥ ಹೆಜ್ಜೆಯನ್ನು ಕ್ಷಿಪಣಿಯನ್ನು ಬಿಟ್ಟ ಹಾಗೆ ಯಾವ ಕಾರಣಕ್ಕೂ ಸುಪ್ರೀಂ ಕೋರ್ಟು ಬಿಡುವ ಹಾಗೆ ಇಲ್ಲ. ಅದರ ವರ್ತನೆ ದಾಷ್ಟ್ಯದ ವರ್ತನೆ ಅನ್ನುವಂಥ ರೀತಿಯಲ್ಲಿ ಜಗದೀಪ್ ಧನ್ಕರ್ ಮತ್ತೊಮ್ಮೆ ಮಾತಾಡಿದ್ದಾರೆ. ಅವರ ಮಾತನ್ನು ಕೂಡ ನಿಮಗೆ ತೋರಿಸ್ತೇವೆ, ಕೇಳಿ.
A prime minister who imposed emergency was held accountable in nineteen seventy-seven. And therefore, let there be no doubt about it. Constitution is for the people and its repository of safeguarding it is that of elected representatives. They are the ultimate masters as to what constitutional content will be.
There is no visualization in Constitution of any authority above Parliament. Parliament is supreme. And that being the situation, let me tell you, it is as supreme as every individual in the country. Part of we the people is an atom in democracy, and that atom has atomic power. And that atomic power is reflected during elections. And that is why we are a democratic nation.
ಹೀಗೆ ಜ ಜಗದೀಪ್ ಧನ್ಕರ್ ಅವರ ಏನು ಕ್ಷಿಪಣಿಯಂಥ ಮಾತುಗಳು ಮುಂದುವರೆದಿರುವ ಹಿನ್ನೆಲೆಯಲ್ಲಿ ಈ ಒಂದು ಸುಪ್ರೀಂ ಕೋರ್ಟಿನ ಮೂಗು ತೂರಿಸುವ, ಈ ಪಾರ್ಲಿಮೆಂಟು ಶಾಸಕಾಂಗ ವ್ಯವಸ್ಥೆಗೆ ಮೂಗು ತೂರಿಸುವಂಥ ಕೆಲಸ ಏನಿದೆಯಲ್ಲ, ಅದಕ್ಕೆ ಒಂದು ಮೂಗನ್ನು ಕತ್ತರಿಸುವ ಅಥವಾ ಅದನ್ನು ನಿರ್ಬಂಧಿಸುವ ಯಾವುದಾದರೂ ಒಂದು ನಿರ್ಣಯಾತ್ಮಕವಾದಂಥ ಹೆಜ್ಜೆಯನ್ನು ಎನ್ ಡಿ ಎ ಸರ್ಕಾರ ಇಡ್ಲಿಕ್ಕಿದೆಯೇ? ಆ ಕಾರಣಕ್ಕಾಗಿ ಚರ್ಚಿಸಲಿಕ್ಕೇನೆ ಮೇ ಹದಿನೈದರಂದು ಪ್ರಧಾನಮಂತ್ರಿಯವರು ದಿಢೀರಾಗಿ ಕಾಶ್ಮೀರದ ಎಲ್ಲ ಪ್ರೋಗ್ರಾಮ್ಗಳನ್ನು ಕ್ಯಾನ್ಸಲ್ ಮಾಡಿ ಅವರು ರಾಷ್ಟ್ರಪತಿಗಳನ್ನು ಭೇಟಿಯಾದರೆ ಈ ಎಲ್ಲ ಒಂದು ಒಂದಕ್ಕೊಂದು ಒಂದಕ್ಕೊಂದು ಡಾಟ್ ಕನೆಕ್ಟ್ ಆಗ್ತಾ ಇದೆ. ಹಾಗಾಗಿ ಜಗದೀಪ್ ಧನ್ಕರ್ ಈ ರೀತಿಯಲ್ಲಿ ವೀರಾವೇಶದಿಂದ ಮತ್ತು ಕ್ವಚಿತವಾಗಿ ಕ್ಷ ಕರಾರುವಕ್ಕಾಗಿ ಸುಪ್ರೀಂ ಕೋರ್ಟಿನ ಧೋರಣೆಯ ಮೇಲೆ ದಾಳಿ ಮಾಡ್ತಾ ಇರೋದನ್ನು ಗಮನಿಸಿದರೆ ಈ ಬಾರಿ ಪ್ರಾಯಶಃ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಆಗ್ತಾ ಇರುವಂಥ ಭ್ರಷ್ಟಾಚಾರ, ನ್ಯಾಯಾಂಗ ವ್ಯವಸ್ಥೆಯ ಅಧಿಕ ಪ್ರಸಂಗ, ನ್ಯಾಯಾಂಗ ವ್ಯವಸ್ಥೆಯ ಒಂದು ಮೂಗು ತೂರಿಸುವಿಕೆ, ಇವೆಲ್ಲವನ್ನ ನಿರ್ಬಂಧಿಸುವಂಥ ಒಂದು ಅಂತಿಮವಾದ ಹೆಜ್ಜೆಯನ್ನು ಪಾರ್ಲಿಮೆಂಟ್ ಇಡ್ತದೇನೋ, ಎನ್ ಡಿ ಎ ಸರ್ಕಾರ ಇಡಬಹುದೇನೋ ಅನ್ನುವಂಥ ನಿರೀಕ್ಷೆ ಕೂಡ ಹುಟ್ಟುಹಾಕಿದೆ. ಜಗದೀಪ್ ಧನ್ಕರ್ ಮಾತು ನಿಂತಿಲ್ಲ, ಮುಂದುವರೆದಿದೆ. ಈ ಕಾಂಗ್ರೆಸ್ಸಿನವರಿಗೆ ಸರಿಯಾದ ರೀತಿಯಲ್ಲಿ ಅವರ ಬುಡಕ್ಕೆ ಬಾಂಬಿಡುವ ರೀತಿಯಲ್ಲಿ ಕರೆಕ್ಟಾಗಿ ಅವರು ಪ್ರತಿ ಒಂದೊಂದು ಮಿಸೈಲ್ ರೀತಿಯಲ್ಲಿ ಅವರ ಮಾತು ಹೊರಗೆ ಬರ್ತಾ ಇದೆ. ಇದು ದೇಶದಲ್ಲಿ ಮತ್ತೊಮ್ಮೆ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿಸಿದೆ. ದೇಶದಲ್ಲಿ ಮತ್ತೊಂದು ದೊಡ್ಡ ಚರ್ಚೆಗೆ ನಾಂದಿ ಹಾಡಿದೆ. ಇವೆಲ್ಲವನ್ನ, ಇದರ ಪರಿಣಾಮವನ್ನು ಮತ್ತೆ ನಾವು ನಿರೀಕ್ಷಿಸುವ ಹಂತದಲ್ಲಿ ಕೂತಿದ್ದೇವೆ. ನಮಸ್ತೆ.